ನಮಸ್ಕಾರ ವೀಕ್ಷಕರೇ, ಸ್ಪೋರ್ಟ್ಸ್ ಡೈರೀಸ್ ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯ ಭಾರತ ಗೆಲ್ಲುವುದರ ಮೂಲಕ ICC ODI ರ್ಯಾಂಕಿಂಗ್ನಲ್ಲಿ ನಂಬರ್ 1 ಪಟ್ಟಕ್ಕೇರಿದೆ. ಮತ್ತು ಈ ಒಂದು ಪಂದ್ಯ ಮುಗಿದ ಬಳಿಕ ಟೀಮ್ ಇಂಡಿಯಾ ನಾಯಕ ರೋಹಿತ್ ಶರ್ಮಾರವರು ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ವೀಕ್ಷಕರೇ. ಬನ್ನಿ, ಇವಾಗ ರೋಹಿತ್ ಶರ್ಮಾರವರು ಮೂರನೇ ಏಕದಿನ ಪಂದ್ಯ ಗೆದ್ದ ಮೇಲೆ ಏನು ಹೇಳಿದ್ರು ಅಂತ ನೋಡ್ಕೊಂಬರೋಣ ಬನ್ನಿ. ರೋಹಿತ್ ಶರ್ಮಾರವರು ಹೀಗೆ ಹೇಳ್ತಾರೆ: ಇವತ್ತು ಗಿಲ್ ಮತ್ತು ಶಾರ್ದುಲ್ ಠಾಕೂರ್ ಅವರು ಉತ್ತಮ ಪ್ರದರ್ಶನವನ್ನು ತೋರಿದರು. ನಮ್ಮ ತಂಡದವರು ಈ ಸರಣಿಯಲ್ಲಿ ಉತ್ತಮವಾಗಿ ಆಡಿದರು. ನನಗೂ ಕೂಡ ವೈಯಕ್ತಿಕವಾಗಿ ಈ ಪಂದ್ಯ ಬಹಳ ಮೆಮೊರೇಬಲ್ ಆಗಿದೆ. ಆದರೆ ನಮ್ಮ ಮಿಡಲ್ ಆರ್ಡರ್ನಲ್ಲಿ ವಿರಾಟ್ ಕೊಹ್ಲಿ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಬಹಳ ಎಡವಿದರು. ನಾವು 450 ರನ್ಗಳನ್ನು ಟಾರ್ಗೆಟ್ ಮಾಡಿದೆವು, ಆದರೆ ನಮಗೆ 385 ರನ್ಗಳಷ್ಟೇ ಬಂದವು. ಇದು ಸ್ವಲ್ಪ ಬೇಸರ ವಿಷಯ ಅಂದ್ಕೊಂಡು ಬಂದ್ವಿ, ಆದರೆ ಅದು ಆಗಿರಲಿಲ್ಲ. ಮತ್ತು ಹಾರ್ದಿಕ್ ಪಾಂಡ್ಯರವರು ಅರ್ಧಶತಕ ಬಾರಿಸಿ ತಂಡಕ್ಕೆ ನೆರವಾದರು. ಅದಾದ ನಂತರ ನಾವು ಬೌಲಿಂಗ್ ಮಾಡಲು ಶುರು ಮಾಡಿದೆವು. ಒಳ್ಳೆಯ ಬೌಲಿಂಗನ್ನೇ ನಮ್ಮ ತಂಡ ಮಾಡಿದೆವು. ಶಾರ್ದುಲ್ ಠಾಕೂರ್ ಅವರು ಒಳ್ಳೆಯ ಸ್ಪೆಲ್ ಹಾಕಿದರು ಮತ್ತು ಅವರಿಗೆ ಸಾಥ್ ಎಂಬಂತೆ ಕುಲ್ದೀಪ್ ಮತ್ತು ಚಹಲ್ ಕುಲ್ಚಾ ಜೋಡಿ ಇಬ್ಬರು ಎಫೆಕ್ಟಿವ್ ಆಗಿ ಬೌಲಿಂಗ್ ಮಾಡಿದರು. ಇನ್ನೇನು ನಮಗೆ T20 ಸರಣಿ ಮೇಲಷ್ಟೇ ಗಮನ, ಏಕೆಂದರೆ ಈಗಾಗಲೇ ನಾವು ODI ಸರಣಿಯನ್ನು ಗೆದ್ದಿದ್ದೇವೆ ಮತ್ತು ನಮಗೆ T20 ಸರಣಿ ಗೆಲ್ಲುವುದು ಬಹಳ ಮುಖ್ಯ. ನಾವು T20ಯಲ್ಲಿ ಹಿರಿಯ ಆಟಗಾರರಿರುವುದಿಲ್ಲ. ಹಾರ್ದಿಕ್ ಪಾಂಡ್ಯರವರು ನಮಗೆ T20 ಸರಣಿಯನ್ನು ಗೆದ್ದುಕೊಡುತ್ತಾರೆ ಅಂತ ನಾವು ನಂಬಿದ್ದೇವೆ ಮತ್ತು ಈ ಒಂದು ಸರಣಿ ನಮಗೆ ಬಹಳ ಮೆಮೊರೇಬಲ್ ಆಗಿ ಉಳಿಯಲಿದೆ. ಹೀಗಾಗಿ ನಾವು ಈ ಸರಣಿಯನ್ನು ಬಹಳಷ್ಟು ನೆನಪಿಸಿಕೊಳ್ಳುತ್ತೇವೆ ಅಂತ ರೋಹಿತ್ ಶರ್ಮಾರವರು ಪಂದ್ಯ ಮುಗಿದ ಬಳಿಕ ಹೇಳಿದರು. ಮತ್ತು ಈ ಒಂದು ಪಂದ್ಯ ಮುಗಿದ ಬಳಿಕ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ವೀಕ್ಷಕರೇ. ಹಾಗೂ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.